ವೀಕ್ಷಕರೇ, ಅದೆಷ್ಟೋ ಜನರು ಕೇಳ್ತಾ ಇದ್ರು, ಈ ಕೆವೈಸಿ ಯಾವಾಗಪ್ಪ ಮಾಡಿಸೋದು, ಪಡಿತರ ಚೀಟಿದಾರರು ಈ ಕೆವೈಸಿಯನ್ನು ನಾವು ಮಾಡಿಸ್ಬೇಕಾಗಿತ್ತು, ಯಾವ ದಿನ ಅದಕ್ಕೆ ಕೂಡಿ ಬರ್ತೋ ಅಂತ, ಯಾವ ದಿನಾಂಕಕ್ಕೆ ಅದನ್ನು ಫಿಕ್ಸ್ ಮಾಡ್ತದೋ ಸರ್ಕಾರ ಅಂತ ಕೇಳ್ತಾ ಇದ್ರು. ಮತ್ತು ರಾಜ್ಯದ, ಹೌದು ವೀಕ್ಷಕರೇ, ರಾಜ್ಯದ ರೈತರಿಗೆ ಇಲ್ಲಿ ಒಳ್ಳೆ ಅವಕಾಶವನ್ನು ಕೊಟ್ಟಿದೆ ಸರ್ಕಾರ. ಈ ಒಳ್ಳೆ ಅವಕಾಶವನ್ನು ನೀವು ಬಳಸಿಕೊಳ್ಳಿ ಅಂತ ನಾನು ಮನವಿ ಮಾಡ್ಕೊತೇನೆ. ರಾಜ್ಯದ ರೈತರಿಗೆ ಬೋರ್ವೆಲ್ ತರಿಸಲು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಎಲ್ಲಿ ಸಲ್ಲಿಸಬೇಕು ಅಂತ ನಾನು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಇವಾಗ ಪಡಿತರ ಚೀಟಿದಾರರು ಇರುವವರು ಈ ಕೆವೈಸಿಯನ್ನು ಹೇಗೆ ಮಾಡಿಸೋದು ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ಈ ಕೆವೈಸಿ ಈ ಕಾಲದಲ್ಲಿ ಅದೆಷ್ಟು ಮುಖ್ಯವಾಗಿದೆ ಅಂದರೆ, ಹೌದು ವೀಕ್ಷಕರೇ, ಪಡಿತರರು ಯಾರೆಲ್ಲ ಇದ್ದಾರೆ, ರೇಷನ್ ಕಾರ್ಡ್ ಯಾರ ಬಳಿ ಇದೆಯೋ ಅವರು ಈ ಕೆವೈಸಿಯನ್ನು ಮಾಡಿಸಲೇಬೇಕು. ಈ ಕೆವೈಸಿ ಮಾಡಿಸಿದರೆ ಅದೆಷ್ಟೋ ಲಾಭವಾಗುವಂಥದ್ದು. ಮತ್ತು ಅದು ಈ ಕೆವೈಸಿ ಮಾಡಿಸಿದರೆ ಎಲ್ಲೋ ಸರ್ಕಾರ ಯಾವುದೇ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕೋದಾಗಲಿ ಅಥವಾ ಯಾವುದೇ ಒಂದು ಸ್ಕೀಮಿನ ಹಣ ಬರಬೇಕಂದ್ರೆ ಅದು ಈ ಕೆವೈಸಿಯನ್ನು ಮಾಡಿಸಿರಲೇಬೇಕು. ಅದರಿಂದ ಈ ಕೆವೈಸಿ ಮಾಡಿಸೋದಕ್ಕೆ ಇಲ್ಲಿ ಸರ್ಕಾರ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿದೆ. ಮತ್ತು ಯಾರೆಲ್ಲ ಇನ್ನೂ ಈ ಕೆವೈಸಿ ಮಾಡಿಸಿಲ್ಲೋ ಅವರು ಇಷ್ಟರ ಒಳಗಡೆ ಈ ಒಂದು ಈ ಕೆವೈಸಿಯನ್ನು ಮಾಡಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸೋ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವರು ಯಾರು ಕೂಡ ಈ ಕೆವೈಸಿ ಮಾಡಿಸಿಲ್ಲೋ ಅವರು ಕೂಡ ಇಷ್ಟರ ಒಳಗಡೆ ಮಾಡಿಸಿ ಅಂತ ಹೇಳಿ. ವೀಕ್ಷಕರೇ, ಸರಿಯಾಗಿ ಕಳಿಸ್ಕೊಳ್ಳಿ, ಈ ಕೆವೈಸಿ ಮಾಡಿಸುವುದಕ್ಕೆ ಯಾವ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿದೆ ಸರ್ಕಾರ ಅಂತ ನಾನು ನಿಮಗೆ ಹೇಳ್ತೇನೆ. ಅದು ಏಪ್ರಿಲ್, ಹೌದು ವೀಕ್ಷಕರೇ, ಇದೇ ತಿಂಗಳು ಏಪ್ರಿಲ್ 30ರಂದು ಕೊನೆಯ ದಿನವಾಗುತ್ತದೆ. ಅದರಿಂದ ಎಲ್ಲರೂ ಕೂಡ ಇವಾಗಲೇ ಈ ಕೆವೈಸಿಯನ್ನು ಮಾಡಿಸಿ ಅಂತ ನಾನು ನಿಮ್ಮಲ್ಲಿ ಹೇಳ್ತೇನೆ. ವೀಕ್ಷಕರೇ, ರಾಜ್ಯದ ಎಲ್ಲ ಪಡಿತರ ಚೀಟಿದಾರರು ತಮ್ಮ ಕುಟುಂಬದ ಎಲ್ಲ ಸದಸ್ಯರ ಈ ಕೆವೈಸಿ ಮಾಡಿಸಬೇಕು ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರು ಮಾಹಿತಿ ನೀಡಿದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ಒಂದು ಈ ಕೆವೈಸಿಯನ್ನು ರಾಜ್ಯದ ಎಲ್ಲ ಪಡಿತರ ಚೀಟಿದಾರರು ಮಾಡಿಸಬೇಕು ತಮ್ಮ ಕುಟುಂಬದ ಎಲ್ಲ ಸದಸ್ಯರದ್ದು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರು ಈ ಒಂದು ಮಾಹಿತಿಯನ್ನು ಸರ್ಕಾರದಿಂದ ನೀಡಿದ್ದಾರೆ. ಅದರಿಂದ ಈ ಕೆವೈಸಿಯ ಪ್ರತಿಯೊಬ್ಬರು ಮಾಡಿಸಿಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ವೀಕ್ಷಕರೇ, ಈ ಒಂದು ಮಾಹಿತಿಯನ್ನು ಕೂಡ ಸರ್ಕಾರವೇ ನೀಡಿದೆ. ಸದಸ್ಯರು ತಮ್ಮ ವ್ಯಾಪ್ತಿಯ ನ್ಯಾಯ ಬೆಲೆ ಅಂಗಡಿ ಮಟ್ಟದಲ್ಲಿಯೇ ಕುಟುಂಬದ ಎಲ್ಲ ಸದಸ್ಯರು ಕಡ್ಡಾಯವಾಗಿ ತಮ್ಮ ಬೆರಳಚ್ಚು ನೀಡಿ ಈ ಕೆವೈಸಿ ಮಾಡಿಸಬೇಕು ಅಂತ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಈ ಕೆವೈಸಿ ಮಾಡಿಸಲು ಪ್ರತಿ ಒಬ್ಬರ ರೇಷನ್ ಕಾರ್ಡಲ್ಲಿ ಎಷ್ಟು ಜನರು ಇರ್ತಾರೋ ಅಷ್ಟು ಜನರದ್ದು ಈ ಕೆವೈಸಿ ಕಡ್ಡಾಯವಾಗಿ ಆಗಲೇಬೇಕು. ಮತ್ತು ಅವರು ಈ ಕೆವೈಸಿ ಮಾಡಿಸಿಕೊಳ್ಳಲು ಯಾರೋ ಒಬ್ಬರು ಹೋಗಿ ಕುಟುಂಬದ ಎಲ್ಲ ಜನರನ್ನು ಮಾಡಿಸ್ತೇವೆ ಅಂತ ಹೋದರೆ ಅದು ಆಗೋದಿಲ್ಲ. ಎಲ್ಲರೂ ಕೂಡ ಅಲ್ಲಿ ಹೋಗಲೇಬೇಕು. ಈ ಕೆವೈಸಿ ಮಾಡಿಸುವುದಕ್ಕೆ ಅವರ ಹೆಬ್ಬಟ್ಟಿನ ಗುರುತು ಬೇಕಾಗಿರುತ್ತದೆ. ಹೌದು ವೀಕ್ಷಕರೇ, ಈ ಕೆವೈಸಿ ಮಾಡಿಸ್ಬೇಕಂದ್ರೆ ಎಲ್ಲರ ಹೆಬ್ಬಟ್ಟಿನ ಗುರುತು ಬೇಕಾಗಿರುತ್ತದೆ. ಆದ್ದರಿಂದ ಎಲ್ಲರೂ ಕೂಡ ಹೆಬ್ಬಟ್ಟಿ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನರ ಇದ್ದಾರೆ ಅಷ್ಟು ಜನರದ್ದು ಹೆಬ್ಬೆಟ್ಟು ಗುರುತನ್ನು ತೆಗೆದುಕೊಂಡು ಈ ಕೆವೈಸಿಯನ್ನು ಮಾಡಿಸಬೇಕು ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಈ ಕೆವೈಸಿ ಮಾಡಿಸಲು ಏಪ್ರಿಲ್, ಹೌದು ವೀಕ್ಷಕರೇ, ಇದೇ ತಿಂಗಳು ಏಪ್ರಿಲ್ 30ರಂದು ಕೊನೆಯ ದಿನಾಂಕ ಆಗಿರುತ್ತದೆ. ಅದರಿಂದ ಈ ಕೆವೈಸಿಯನ್ನು ಮಾಡಿಸಿಕೊಳ್ಳಿ ಅಂತ ಇಲ್ಲಿ ಸರ್ಕಾರದಿಂದ ಒಂದು ಯೋಜನೆಯನ್ನು ಮತ್ತು ನಿಮಗೆ ತಿಳಿಸಿದ್ದಾರೆ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಕೆವೈಸಿ ಅದೆಷ್ಟೋ ಜನರಿಗೆ ಒಂದು ಲಾಭವನ್ನು ತಂದುಕೊಟ್ಟಿದೆ. ಈ ಕೆವೈಸಿ ಮಾಡಿಸಿದ್ರೆ ಅದೆಷ್ಟೋ ಜನರಿಗೆ ಒಳ್ಳೆ ಅವಕಾಶವನ್ನು ತಂದುಕೊಟ್ಟಿದೆ. ಈ ಕೆವೈಸಿ ಮಾಡಿಸದಿದ್ದರೆ ಗೃಹಲಕ್ಷ್ಮಿ ಯೋಜನೆ ಅಥವಾ ಸರ್ಕಾರದ ಯಾವುದೇ ಒಂದು ಯೋಜನೆಯ ಹಣ ಬರಬೇಕಂದ್ರೆ ಅದು ನಿಮಗೆ ಬರೋದಿಲ್ಲ. ಆದ್ದರಿಂದ ಈ ಕೆವೈಸಿ ಮಾಡಿಸಿದ್ದಕ್ಕೆ ಒಂದು ಯಾವಾಗಾದರೂ ಮಾಡಿಸಿದ್ರ ಬಿಡಪ್ಪ ಅನ್ನೋರು ಇವಾಗ ಸರ್ಕಾರದಿಂದ ಅದಕ್ಕೆ ತಾರೀಖನ್ನು ಕೂಡ ಫಿಕ್ಸ್ ಮಾಡಿರ್ತಾರೆ. ಅಷ್ಟರ ಒಳಗಡೆ ನೀವು ಈ ಕೆವೈಸಿಯನ್ನು ಮಾಡಿಸಲೇಬೇಕು. ಅದರಿಂದ ಇದೇ ಒಂದು ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ 30ನೇ ದಿನಾಂಕ, ಹೌದು ವೀಕ್ಷಕರೇ, ಏಪ್ರಿಲ್ ತಿಂಗಳಲ್ಲಿ 30ನೇ ದಿನಾಂಕ ಕೊನೆಯ ದಿನಾಂಕ ಆಗಿರುತ್ತದೆ. ಅದರಿಂದ ಈ ಒಂದು 30ರ ತಾರೀಕು ಮುಗಿಯುವುದರ ಒಳಗಡೆ ಈ ಕೆವೈಸಿ ಯಾರೆಲ್ಲ ಮಾಡಿಸಿಲ್ಲೋ ಅವರು ಕೂಡ ಮಾಡಿಸಿ ಅಂತ ನಾನು ಮನವಿಯನ್ನು ಮಾಡ್ಕೊತೇನೆ. ವೀಕ್ಷಕರೇ, ಇನ್ನೊಂದು ವಿಷಯವನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಅಂದಿದ್ದೆ ಅಲ್ವಾ, ಅದನ್ನು ಕೂಡ ನಾನು ಇಲ್ಲೇ ಹೇಳ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಇಲ್ಲಿ ರೈತರಿಗೆ, ಹೌದು ವೀಕ್ಷಕರೇ, ಅದೆಷ್ಟೋ ಕರ್ನಾಟಕದ ರೈತರು ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಅದೆಷ್ಟೋ ಮುಂದುವರೆದಿದೆ, ಅದೆಷ್ಟೋ ಜನರಿಗೆ ಲಾಭವನ್ನು ತಂದುಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ. ವೀಕ್ಷಕರೇ, ರೈತರ ಹೊಲಗಳಿಗೆ ಸಿಗಲಿದೆ ಉಚಿತ ಬೋರ್ವೆಲ್ ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಅಂತ ನಾನು ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಕರ್ನಾಟಕದ ಗಂಗಾ ಕಲ್ಯಾಣ ಯೋಜನೆ ರೈತರ ಹೊಲಗಳಿಗೆ ಸಿಗಲಿದೆ ಉಚಿತ ಬೋರ್ವೆಲ್. ಹೌದು ವೀಕ್ಷಕರೇ, ಕರ್ನಾಟಕದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ರೈತರಿಗೆ ಬೋರ್ವೆಲ್ ಅನ್ನು ಉಚಿತವಾಗಿ ಸರ್ಕಾರ ನೀಡ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವ ಅಲ್ಪಸಂಖ್ಯಾತರು ಮತ್ತು ಸಣ್ಣ ರೈತರು ಅರ್ಜಿಯನ್ನು ಸಲ್ಲಿಸಬಹುದು. ಹೌದು ವೀಕ್ಷಕರೇ, ಇದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಇಲ್ಲಿ ಸರ್ಕಾರದಿಂದ ತಿಳಿಸಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿರುವ ಅಲ್ಪಸಂಖ್ಯಾತರು ಮತ್ತು ಸಣ್ಣ ರೈತರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಇಲ್ಲಿ ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ವೈಯಕ್ತಿಕ ಕೊಳವೆ ಬಾವಿ ಯೋಜನೆಗೆ ಸರ್ಕಾರದಿಂದ ಗರಿಷ್ಠ 3.75 ಲಕ್ಷ ರೂಪಾಯಿಗಳ ಸಹಾಯಧನ ದೊರೆಯಲಿದೆ. ಹೌದು ವೀಕ್ಷಕರೇ, ನೀವೇನಾದರೂ ಕೊಳವೆ ಬಾವಿ ಅಥವಾ ಯಾವುದೇ ಒಂದು ಯೋಜನೆ ಅಡಿಯಲ್ಲಿ ಬಾವಿಯನ್ನು ನಿಮ್ಮ ಹೊಲದಲ್ಲಿ ತೆಗೆಸಬೇಕಂದ್ರೆ, ವೈಯಕ್ತಿಕ ಕೊಳವೆ ಬಾವಿಯನ್ನು ನೀವು ತೆಗೆಸಬೇಕಂದ್ರೆ ಇಲ್ಲಿ ಸರ್ಕಾರದಿಂದ ಸಹ ಹಣದ ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಗರಿಷ್ಠ 3.75 ಲಕ್ಷ ರೂಪಾಯಿಯನ್ನು ಇಲ್ಲಿ ನೀಡ್ತಾ ಇರುವುದು. ಅದರಿಂದ ಪ್ರತಿಯೊಬ್ಬರು ತೆಗೆಸ್ಕೊಳ್ಬೋದು ಅಥವಾ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನೀವು ಮುಂದಾಗಬಹುದು ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಪ್ರತಿಯೊಬ್ಬ ಫಲಾನುಭವಿಗಳಿಗೆ 1 ಎಕರೆಗೆ, ಹೌದು ವೀಕ್ಷಕರೇ, 1 ಎಕರೆಗೆ 5 ಸೆಪ್ಟ್ನಿಂದ 5 ಎಕರೆ ಒಣ ಭೂಮಿ ಇರಬೇಕು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಅವ್ರಿಗೆ ಏನಿರಬೇಕಂದ್ರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ನೀವೇನಾದರೂ ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ನೀವೇನಾದರೂ ಅಂದ್ಕೊಂಡಿದ್ದವರಿಗೆ 1 ಎಕರೆಗೆ 5 ಸೆಟ್ನಿಂದ 5 ಎಕರೆ, ಹೌದು ವೀಕ್ಷಕರೇ, 1 ಎಕರೆಗೆ 50 ಸೆಟ್ ಇಂದ ಮತ್ತು ಇಲ್ಲಿ 5 ಎಕರೆಗೆ ಒಣ ಭೂಮಿ ಇರಬೇಕಂತೆ. ಕಡಿಮೆ ಭೂಮಿಯ, ಹೌದು ವೀಕ್ಷಕರೇ, ಕಡಿಮೆ ಭೂಮಿಯ ಲಭ್ಯತೆ ಇರುವ ಊರಿನಲ್ಲಿ ಕನಿಷ್ಠ 1 ಎಕರೆ ಇದ್ದರೆ ಸಾಕು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಕಡಿಮೆ ಭೂಮಿಯ ಲಭ್ಯತೆ ಇರುವ ಊರಿನಲ್ಲಿ, ಒಂದು ಊರಿನಲ್ಲಿ ಸಣ್ಣ ಊರಾಗಿರುತ್ತದೆ, ಅದರಲ್ಲಿ 1 ಎಕರೆ ನಿಮಗೆ ಹೊಲ ಇದ್ದರೆ ಅಲ್ಲಿ ಕೂಡ ನೀವು ಬೋರ್ವೆಲ್ಲನ್ನು ತೆಗೆಸಿಕೊಳ್ಳಬಹುದು ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಮತ್ತು ನಿಮಗೆ ಇಲ್ಲಿ, ಹೌದು ವೀಕ್ಷಕರೇ, ಒಂದು ಅರ್ಜಿಯನ್ನು ಸಲ್ಲಿಸಿ, ನೀವೊಂದು ಕಂಪ್ಯೂಟರ್ ಸೆಂಟರಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅಗತ್ಯವಾದ ದಾಖಲೆಯನ್ನು ತೆಗೆದುಕೊಂಡು ಹೋಗಿ ರೈತರೇ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ತಿಳಿಸಿದ್ದಾರೆ. ವೀಕ್ಷಕರೇ, ಈ ಒಂದು ವಿಡಿಯೋದಿಂದ, ಹೌದು ವೀಕ್ಷಕರೇ, ರೈತರಿಗೆ, ಹೌದು ವೀಕ್ಷಕರೇ, ಅದೆಷ್ಟೋ ರೈತರು ಬೋರನ್ನು ತೆಗೆಸಿಕೊಳ್ಳಬೇಕು ಅನ್ನೋದು ಅದೆಷ್ಟೋ ರೈತರ ಕನಸಾಗಿರುತ್ತದೆ. ಆದ್ದರಿಂದ ಇಲ್ಲಿ ಅರ್ಜಿಯನ್ನು ಸರ್ಕಾರವೇ ತಿಳಿಸಿರುತ್ತದೆ. ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೂ ಒಂದು ಬೋರ್ ತೆಗೆಸಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸುತ್ತದೆ ಸರ್ಕಾರ. ಆದ್ದರಿಂದ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಬೋರನ್ನು ತೆಗೆಸಿಕೊಳ್ಳಿ. ಮತ್ತು ಯಾರೆಲ್ಲ ಇ ಕೆವೈಸಿಯನ್ನು ಮಾಡಿಸಿಲ್ವೋ ಅವರು ಕೂಡ ಇ ಕೆವೈಸಿಯನ್ನು ಇದೇ ತಿಂಗಳು 30ರ ತಾರೀಕಿನ ಒಳಗಡೆ ನೀವು ಮಾಡಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ಈ ಒಂದು ವಿಡಿಯೋದಿಂದ ನಿಮಗೇನೆಲ್ಲ ಅನ್ನಿಸ್ತು ಅನ್ನೋದ್ರ ಮೂಲಕ ಒಂದು ಕಮೆಂಟಿನ ಮೂಲಕ ತಿಳಿಸಿ. ಮತ್ತು ಇದೇ ತರಹ ನಾವು ವಿಡಿಯೋನ ಸರ್ಕಾರದ ಯಾವುದೇ ಒಂದು ಯೋಜನೆಯ ಹೊಸ ಮಾಹಿತಿ ಬಂದರೆ ನಾನು ನಿಮಗೆ ತಿಳಿಸ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದೇ ಒಂದು ಲೈಕ್ ಅನ್ನು ಕೊಡಿ.